ಮಳೆಯೊಂದು ಬರಬೇಕು, ಆ ಧರಿತ್ರಿಯೇ ಅಂಗಾಲಿಗೆ ಮದರಂಗಿ ಹಚ್ಚಿ ರಂಗಾಗಿಸುವಂತೆ. ಮನೆಯ ಮಾಡಿನಿಂದ ಮುತ್ತುಗಳು ಉದುರುವಂತೆ. ವರ್ಷದ ಹಸಿವ ನೀಗಿಸುವಷ್ಟು ತೆನೆಗಳು ಬಳುಕಾಡುವಂತೆ. ಮೊಗ್ಗಿನ ಕೊಡೆಗಳೆಲ್ಲ ಒಮ್ಮೆಲೆ ಅರಳುವಂತೆ. ಮಳೆಯೊಂದು ಬರಬೇಕು, ಕಾಪಿ ಪುಸ್ತಕದ ಒಂದಾದರೂ ಹಾಳೆ ನೆನೆದು ನೀಲಿ ಹೊಳೆಯಾಗುವಂತೆ. ಹೇಳದೆ ಬಚ್ಚಿಟ್ಟ ಪ್ರೀತಿಯೆಲ್ಲ ಪಟಪಟನೆ ಎದೆಯಿಂದ ಉದುರುವಂತೆ. ಕವಿ ಹೃದಯವೆಲ್ಲ ನೆನೆದು ಮಳೆ ನಿಂತ ಮೇಲೂ ಹನಿಗವನಗಳು ತೊಟ್ಟಿಕ್ಕುವಂತೆ. ಮಳೆಯೊಂದು ಬರಬೇಕು. ಎಂಥ ಶೆಕೆ ಮಾರ್ರೆ ಎನ್ನುವವರೆಲ್ಲ ಎಂಥ ಮಳಿ ಮಾರ್ರೆ ಎನ್ನುವಂತೆ.